ಬಾಬು ಅವ್ರ ಮಗಳು ಯಾರು? ನಿರ್ಮಲ ಶಾಂತ ದಾದಿ, ಬ್ರಿಜೇಂದ್ರ ದಾದಿ, ಪುಷ್ಪಾ ದಾದಿ, ಶೀಲಾ ದಾದಿ, ಎಷ್ಟೊಂದು ದಾದಿಗಳಿದ್ರು. ರತನ್ ದಾದಿ ಕನ್ಯಾ ಅವರು. ನಾನು ಹೇಳ್ತಾ ಇರೋದು ಮಾತೆಯರು. ಮಾತೆಯರೇ ಇದ್ದುಕೊಂಡು ನಂಬರ್ 1 ಪದವಿಗೆ ಪಡೆದ್ರು. ಅವ್ರು ಹೆಂಗ್ ಪುರುಷಾರ್ಥ ಮಾಡಿರ್ಬೋದು. ಮತ್ತು ನಮ್ಗೆ ಅದು ಸಾಧ್ಯವಿಲ್ಲ ನಂಗೆ ಮನೆಯಲ್ಲಿ ಇದ್ದುಕೊಂಡು ಅವ್ರಿಗೆ ಮಾಡಿದಾರಪ್ಪ ಅಂತಂದ್ರೆ ನಮ್ಗೆ ಸಾಧ್ಯವಿಲ್ಲೇನು, ನಾವು ಮಾಡ್ಬೋದಲ್ಲ. ಅದಕ್ಕೆ ನಾವೇನು ಮಾಡೋಣ, ಅದಕ್ಕೆ ಒಬ್ರು ವಿಶ್ವರತ್ನ ದಾದಾ ಅಂತಿದ್ರು, ಅವ್ರು ಹೇಳ್ತಿದ್ರು ನನಗೆ. ಏನಂತ ಹೇಳ್ತಿದ್ರು, ಈಗ ಅವರು ಹೇಳ್ತಿದ್ರು, ದಾದಾ ಮೈತೋ ಬಾಬಾ 8 ಗಂಟೆ ಯೋಗ ಮಾಡು, 8 ಗಂಟೆ ಸೇವಾ ಮಾಡು, 8 ಗಂಟೆ ನಿಮ್ಮ ಕರ್ಮ ಯೋಗ ಮಾಡಿ, 8 ಗಂಟೆ ನಿಮ್ಮ ಬೆಲೆ ನಿದ್ದೆ ಮಾಡ್ರಿ ಬೆಲೆ ಪರವಾಗಿಲ್ಲ. ಆದ್ರೆ 8 ಗಂಟೆ ಯೋಗ ಹೆಂಗೆ ಮಾಡೋಕ್ಕಾಗತ್ತೆ ನಮಗೆ? ಅಮೃತ ವೇಳೆಯಪ್ಪ ಅಂತಂದ್ರೆ ಗಂಟೆನ 2 ಗಂಟೆ ಮಾಡಿದೆ ಅಂತ ತಿಳ್ಕೊಳ್ಳಿ. ಆನಂತರ ಗಂಟೆಗೆ ಗಂಟೆಗೆ 5 ನಿಮಿಷ 5 ಮಾಡಿದ್ರೆ ಎಲ್ಲ ಸೇರಿದ್ರು ಕೂಡ ರಾತ್ರಿ ಅರ್ಧ ಗಂಟೆ ಪೌಣ ಗಂಟೆ 1 ಗಂಟೆ ಮಾಡಿದ್ರು ಕೂಡ 2-2.5 ತಾಸು ಆಗುತ್ತೆ. ನಾವು 8 ಗಂಟೆ ಹೆಂಗೆ ಮಾಡೋಕ್ಕಾಗತ್ತೆ ಅಂತ ಕೇಳಿದ್ರಂದ್ರೆ ಅದಕ್ಕೆ ಅವ್ರು ಏನು ಹೇಳಿದ್ರು, ಮತ್ತು ಬಾಬಾ ನಮಗೆಲ್ಲ ಮಾಡೋದಕ್ಕೆ ಹೇಳ್ಯಾರ ಅಂದಮೇಲೆ ಅದು ಮಾಡ್ಬೇಕಾಗಿದ್ದು ನಮ್ಮ ಕರ್ತವ್ಯ ತಾನೆ. ಇದನ್ನು ಕೊಟ್ಟಿರೋರು ಯಾರು, ಹೇಳಿದವ್ರು ಯಾರು? ಶಿವಬಾಬಾ. ಶಿವಬಾಬಾ ಯಾಕೆ ಹೇಳಿದಾರಪ್ಪ 8 ಗಂಟೆ ಯಾಕೆ ಮಾಡು ಅಂತಂದ್ರೆ ಹೇಳಿದಾರೆ ಅಂದ್ರೆ, 8 ಗಂಟೆ ಯಾರು ಯೋಗ ಮಾಡ್ತಾರೆ ಅವರು ಸಂಪೂರ್ಣ ಆಗ್ತಾರೆ, ಕರ್ಮಾತೀತ ಆಗ್ತಾರೆ, ದೇವತೆಗಳಾಗ್ತಾರೆ, ಸತ್ಯುಗದ ಪ್ರಾರಂಭದಿಂದ ಬರ್ತಾರೆ. ಇದಕ್ಕೆ ಅವ್ರು ಹೇಳಿದಾರೆ, ನೀನು ಅಲ್ಲಿ ಬರ್ಬೇಕಂದ್ರೆ ಮಾಡು, ಇಲ್ಲ ಅಂದ್ರೆ ಬಿಟ್ಬಿಡು ಹೋಗ್ಲಿ, ನನಗೇನಾಗಬೇಕಾಗಿದೆ ಅಂದ್ರೆ ಅವ್ರು. ದಾದಾ ಐಸಾ ಬಾತ್ ನೈ ಹೈ, ಮೇರೆ ಕೋ ಭಿ ಕಶಿಶ್ ಹೋ ರಹಾ ಹೈ, ಮೈ ಬಿ ಕರ್ಮಯೋಗಿ ಆಗ್ಬೇಕಂತೀನಿ. ಕೆಲಸದಲ್ಲಿದ್ದಾಗ ಕೆಲಸ ಮಾಡಕ್ ಹತ್ತಿದಾಗ ಬಾಬುವ್ರ ನೆನಪು ಬರ್ದಾನೆ ಇಲ್ಲ. ನಾನು ಕೆಲಸದೊಳಗೆ ನಾನು ಬೀಜ ಬಿಡ್ತೀನಿ, ಬಾಬುವ್ರು ಎಲ್ಲಿ ನೆನಪಿರ್ತಾರೆ ಅಂತ. ಈಗ ಹಾಗಾದ್ರೆ ನಾನು ಪ್ರಾಕ್ಟಿಕಲ್ ಅನುಭವ ಮಾಡ್ತೀನಿ ನಡಿ ಅಂತೇಳಿ ಕರ್ಕೊಂಡು ನಡಿ ಅಂದ್ರು ಅವ್ರು. ಕರ್ಕೊಂಡು ಬಂದೆ, ಕ್ಲಾಸ್ ಮಾಡಿದ್ರು, ಕರ್ಕೊಂಡು ಬಂದೆ. ಕರ್ಕೊಂಡು ಬಂದು ನಮ್ಮ ಆಫೀಸಿಗೆ ಕರ್ಕೊಂಡು ಬಂದೆ. ಎಲ್ಲೈತೆ ನಿನ್ನ ಆಫೀಸ್ ಅಂದ್ರೆ ಇಲ್ಲೈತೆ ಟ್ರೈನಿಂಗ್ ಸೆಂಟರ್ದಾಗ. ಹೋದ್ವಿ. ಆನಂತರ ಆಫೀಸ್ ಬೀಗ ತೆಗೆದ ಒಳಗಡೆ ಕೂತ್ಕೊಂಡು ನಮಗೆ ಇನ್ಚಾರ್ಜ್ ಇದ್ದಾಗ ಒಂದು ಕುರ್ಚಿ ಇರ್ತೈತಲ್ಲ, ದೊಡ್ಡವ್ರು ಬಂದ್ರೆ ದೊಡ್ಡ ಕುರ್ಚಿ, ದಾದಾ ಆಪ್ ಇದರ್ ಬೇಟೋ, ನೈ ನೈ ಆಪ್ ಕಾಮ್ ಕರ್ನೆ ವಾಲೆ ಹೈ ನಾ, ಕಾಮ್ ಕರೋ ಪಹಲೆ. ಬಾಜು ಒಂದು ಕುರ್ಚಿ ಹಾಕೊಂಡು ಕೂತರು ನಮ್ಮ ಪಕ್ಕದಲ್ಲಿ. ಆನಂತರ ಏನೇನು ಮಾಡ್ಬೇಕಾಗಿತ್ತು ಇದು ಎಲ್ಲ ಹೇಳಿ ನನಗೆ, ಏನು ಮಾಡ್ಬೇಕು ದಾದಾ, ಇದನ್ನು ಡ್ರಾಫ್ಟ್ ಮಾಡ್ಬೇಕಾಗಿತ್ತು, ಫೀಲ್ಡ್ ಮಾಡ್ಬೇಕಾಗಿತ್ತು, ಆಯ್ತು ಶುರು ಕರು ಅಂತ. ಆನಂತರ ನಾನು ಟೈಪ್ ಮಾಡ್ತಾ ಅದ್ರಾಗ ನೋಡ್ಕೋತಾ ಇದ್ದೆ. ಅದ್ರ ಪಕ್ಕದಲ್ಲೇ ಕೂತಿದ್ರಲ್ಲ, ಅಲ್ಲಿ ಏನಾದ್ರು ತಪ್ಪು ಮಾಡೋಕ್ಕಾಗತ್ತಾ? ಯಾರೂ ಇರಲಿಲ್ಲ ಅಂತಂದ್ರೆ ನಮ್ದೊಂದು ಬೇರೆನೇ ಇರ್ತೈತೆ ಆಕ್ಟಿವಿಟೀಸ್, ಹೌದ್ ತಾನೆ? ಆದ್ರ ಪಕ್ಕದಲ್ಲಿ ಕೂತಾರಂದ್ಮೇಲೆ ನಾನೇನು ಮಾಡೋದು, ನೋಡೋದು, ಟೈಪ್ ಮಾಡೋದು ಸ್ವಲ್ಪ ನಡೀತಿತ್ತು. ಆದ್ರೆ ಬುದ್ಧಿಯಲ್ಲಿ ಏನಿತ್ತು, ದಾದಾ ಬೈಟಾ ಹೈ, ಅದಕ್ಕೆ ನಾನೇನು ಮಾಡಿದೆ, ಮಾಡಿದೆ ಮಾಡಿದೆ ಮಾಡಿದೆ. ಅನಂತರ ಒಂದು ಅರ್ಧ ಗಂಟೆನೂ ಆಯ್ತು. ಅರ್ಧ ಗಂಟೆ ತನೂ ಅವ್ರು ಏನು ಮಾಡಿದ್ರು, ಹಿಂದಿಂದ ಹಗರ್ಕ ಹೊರಗೆ ಹೋಗ್ಬಿಟ್ಟಿದ್ದಾರೆ ದಾದಾ. ಅನಂತರ ನಂದೆಲ್ಲ ಡ್ರಾಫ್ಟಿಂಗ್ ಮುಗೀತು, ಎಲ್ಲ ಮುಗಿಯಾಕೆ ಬಂದಿತ್ತು. ನಾನು ಏನು ಮಾಡ್ಬಿಟ್ಟೆ, ಕನ್ಕ್ಲೂಷನ್ ಎಲ್ಲ ಇದು ಮಾಡಿ ಶಾರ್ಟ್ ಮಾಡಿ ಇದು ಮಾಡಕತ್ತಿದ್ದೆ, ಎಡಿಟಿಂಗ್ ವಗೇರೆ ಮಾಡಕತ್ತಿದ್ದೆ. ದಾದಾ ಹಾಂಗೆ ಬಾಗಿಲು ಮುಂದೆ ಹಾಸಿ ಬಂದ್ಬಿಟ್ರು, ಎದುರು ನಿಂತ್ಬಿಟ್ರು. ನಾನಂದೆ, "दादा, आप कहाँ गए थे?" "अरे, आपके पास ही बैठे था मैं, कहाँ गए वो आप नहीं देखा?" "नहीं नहीं, आप तो इधर ही बैठे थे, कैसे गए आप वापस?" "हाँ, यही है। आपके दिमाग में क्या था? दादा बैठा है ये बाजू." ಹಾಗೆ ನೀವು ಕೆಲಸ ಮಾಡ್ತಾ ಇರುವಾಗ ಬಾಬಾ ಸಮ್ಮುಖದಲ್ಲಿ ಇದ್ದಾರೆ, ಬಾಜು ಇದ್ದಾರೆ, ಇಲ್ಲಿದ್ದಾರೆ, ಅಲ್ಲಿದ್ದಾರೆ ಅಂತ ತಿಳ್ಕೊಂಡು ನೀವು ಕೆಲಸ ಮಾಡಿದ್ರೆ ಅದೇ ಕರ್ಮ.